ಮತ್ತು ಸಿದ್ದರಾಮೇಶ್ವರರ ಜಯಂತಿ ಪ್ರಯುಕ್ತ ಅವರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ, ಯಾಕಂತಂದ್ರೆ ಇನ್ನೂ ಮಾತನಾಡೋರಿದ್ದಾರೆ, ಅವರ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ಒಂದೆರಡು ಮಾತುಗಳನ್ನು ಹೇಳಲು ಇಚ್ಛಿಸುತ್ತೇನೆ. ಶಿವಯೋಗಿಯಾಗಿರ್ತಕ್ಕಂಥ ಸಿದ್ದರಾಮರು, ಭಕ್ತಿ ಅಂತ ಬಂದಾಗ ಬಸವಣ್ಣನವರು ಅಂತ ಹೇಳ್ತೀವಿ, ವೈರಾಗ್ಯ ಅಂತ ಬಂದಾಗ ಅಕ್ಕ ಮಹಾದೇವಿ ಅಂತ ಹೇಳ್ತೀವಿ, ಜಂಗಮ ಅಂತ ಬಂದಾಗ ಅಲ್ಲಮರು ಅಂತ ಹೇಳ್ತೀವಿ. ಹಾಗೆ ಶಿವಯೋಗಿ ಅಂತ ಹೇಳಿ ಪ್ರಸಿದ್ಧರಾಗಿರ್ತಕ್ಕಂಥ ಸಿದ್ದರಾಮೇಶ್ವರರು ಸೊನ್ನಲಿಗೆಯಲ್ಲಿ ಜನ್ಮ ತಳೆದರು. ಈ ಸಿದ್ದರಾಮೇಶ್ವರರು ಈ ಒಂದು ಪ್ರಪಂಚಕ್ಕೆ ಬಂದು ಇಲ್ಲೇನು ಲೋಕ ಲೀಲೆ ಮಾಡಿದ್ರಲ್ಲ, ಅದುವೇ ಒಂದು ರೋಚಕ ಪ್ರಸಂಗಗಳವರು. ಬಾಲಕ ಇದ್ದಾಗ ತಮಗೆಲ್ಲ ಗೊತ್ತು, ಬಾಲಕ ಇದ್ದಾಗ ಮಲ್ಲಯ್ಯ ಮಲ್ಲಯ್ಯ ಅಂತ ಹೇಳಿ ಶ್ರೀಶೈಲಕ್ಕ ಓಡಿ ಹೋಗಿದ್ದು. ಅಲ್ಲಿ ಕಮರಿಯಿಂದ ಹಾಕಿ ಮಲ್ಲಯ್ಯ ಮಲ್ಲಯ್ಯ ಅಂತ ಕೂಗಿದಾಗ ಮಲ್ಲಯ್ಯ ಹೋಗ್ಕೊಡ್ಲಿಲ್ಲ, ನಾನು ಕಮರಿಯಲ್ಲಿ ಬಿದ್ದು ಸಾಯ್ತೀನಿ ಅಂತಂದಾಗ ಶಿವ ಬಂದು ಆ ಬಾಲಕನನ್ನು ಎತ್ತಿದ್ದು. ಅದೊಂದು ಪ್ರಸಂಗ, ಬಾಲಕನಾಗಿದ್ದಾಗ ಅದೊಂದು ಪ್ರಸಂಗ. ಆದ್ರೆ ಮುಂದೆ ಲೋಕ ಕಲ್ಯಾಣಾರ್ಥವಾಗಿ ಸಮಾಜ ಸುಧಾರಣೆಯ ಕೆಲಸಗಳನ್ನು ಕೈಗೆತ್ತಿಕೊಂಡು ಅನೇಕ ಗುಡಿ ಗುಂಡಾರಗಳನ್ನು ಕಟ್ಟಿದ್ರು. ಸೊಲ್ಲಾಪುರದಲ್ಲಿಯೇ ಸುಮಾರು 108 ಗುಡಿಗಳನ್ನು ಕಟ್ಟಿದ್ರು ಅಂತ ಹೇಳಿ ಪ್ರತೀತಿ. 108, 118 ಅದು ನಮ್ಗೆ ಇಲ್ಲಿ ಮುಖ್ಯ ಅಲ್ಲ. ಅನೇಕ ಗುಡಿಗಳನ್ನು ಕಟ್ಟಿದ್ರು, ಕೆರೆಗಳನ್ನು ಕಟ್ಟಿಸಿದ್ರು, ಸಮಾಜ ಸುಧಾರಣೆ ಕೆಲಸಗಳನ್ನು ಮಾಡಿದ್ರು. ಹೀಗೆ ಸಮಾಜ ಸುಧಾರಣೆ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಸಿದ್ದರಾಮೇಶ್ವರರು ಅವರ ಕಾಯಕ ಬಹಳ ಪ್ರಸಿದ್ಧಿಯಾಯಿತು. ಆವಾಗ ಸೂಕ್ಷ್ಮ ಅಹಂಕಾರನೂ ಅವರಲ್ಲಿ ಬಂದಿರಬಹುದು. ಈ ಸಮಾಜ ಸುಧಾರಣೆ, ಲೋಕ ಕಲ್ಯಾಣವನ್ನು ಮಾಡ್ತಾ ಮಾಡ್ತಾ ಒಂದು ದಿನ ಕೆರೆ ಕಟ್ಟಿಸುವ ಸಂದರ್ಭದಲ್ಲಿ ಅಲ್ಲಮ ಪ್ರಭುಗಳು ಬರ್ತಾರೆ ಸಿದ್ದರಾಮೇಶ್ವರರ ಹತ್ತಿರ. ಈ ಚಾಮರಸನ ಪ್ರಭುಲಿಂಗ ಲೀಲೆಯಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ ಸಂವಾದ ಅವರು ಸಿದ್ದರಾಮೇಶ್ವರ ಮತ್ತು ಅಲ್ಲಮ ಪ್ರಭುವಿಂದು. ಬಂದು ಸಿದ್ದರಾಮೇಶ್ವರರು ದೂರ ಕುಂತಿರ್ತಾರ. ಅಷ್ಟೊತ್ತಿಗಾಗಲೇ ಬಹಳ ಶಿವಭಕ್ತ ಸಿದ್ದರಾಮೇಶ್ವರರು ಶಿವನೇ ಆಗಿರ್ತಾರ. ಶಿವ ಅಂತ ತಿಳ್ಕೊಂಡಿರ್ತಕ್ಕಂಥ ಸಿದ್ದರಾಮೇಶ್ವರರ ಕೈಯಲ್ಲಿ ನೂರಾರು ಜನ ಒಡ್ಡರು ಕೆಲಸ ಮಾಡ್ತಾ ಇರ್ತಾರೆ. ಹಾಗೆ ಬಂದಿರತಕ್ಕಂಥ ಅಲ್ಲಮರು ಆ ದೂರದಿಂದಲೇ ಸಿದ್ದರಾಮೇಶ್ವರರನ್ನು ನೋಡಿ ಆ ಒಡ್ಡರನ್ನು ಕರೀತಾರೆ. ಸಿದ್ದರಾಮೇಶ್ವರರನ್ನು ಕರೆಯೋದಿಲ್ಲ, ಮೊದಲು ಒಡ್ಡರನ್ನು ಕರೀತಾರೆ. ಒಡ್ಡರನ್ನು ಕರೆದು, ಆ ಒಡ್ಡರಿಗೆ ಅಂತಾರ ನೋಡಿ, ಅಲ್ಲಮ ಪ್ರಭುವಿಗೆ ಸಿದ್ದರಾಮೇಶ್ವರರ ಅಹಂಕಾರವನ್ನು ಇಳಿಸ್ಬೇಕಾಗಿರ್ತದೆ. ಆದ ಕಾರಣ ಅವರ ಅಹಂಕಾರವನ್ನು ಇಳಿಸ್ಬೇಕು ಅಂತಂದ್ರೆ ಅಹಂಕಾರದ ಧಾಟಿಯಲ್ಲಿ ಆ ಒಡ್ಡರಿಗೆ ಕೇಳ್ತಾರೆ ಪ್ರಭುಗಳು. ಪ್ರಭು ಅಲ್ಲಮರಿಗೆ ಗೊತ್ತು, ಸಿದ್ದರಾಮರ ಹೆಸರು ಗೊತ್ತು, ಸಿದ್ದರಾಮ ಅಂತ. ಆದ್ರೂ ಸಿದ್ದರಾಮ ಅನ್ನೋದಿಲ್ಲ. ಎಲ್ಲಪ್ಪ ನಿಮ್ಮ ಒಡ್ಡರಾಮ ಅಂತ ಕೇಳಿದ್ರು. ಯಾಕೆ? ಸಿದ್ದರಾಮೇಶ್ವರರಿಗೆ ಸಿಟ್ಟು ಬರ್ಸ್ಬೇಕಾಗ್ಯದ. ಎಲ್ಲಪ್ಪ ನಿಮ್ಮ ಒಡ್ಡರಾಮ ಅಂದಾಗ ಆ ಒಡ್ಡರಿಗೆಲ್ಲ ಬಹಳ ಸಿಟ್ಟು ಬಂತು. ಏನು ನಮ್ಮ ಮಾಲೀಕನಿಗೆ ಒಡ್ಡರಾಮ ಅಂತೀರಾ ನೀವು ಅಂತೇಳಿ ಓಡಿ ಹೋಗಿ ಹೇಳಿದ್ರು ಅವರು. ಸಿದ್ದರಾಮೇಶ್ವರ ಗುರುಗಳೇ, ಅಲ್ಲಿ ಯಾರೋ ಒಬ್ಬ ವಿಚಿತ್ರ ಮನುಷ್ಯ ಬಂದಾನ, ಬಹಳ ಅಹಂಕಾರದಿಂದ ಕೂಡಿರ್ತಕ್ಕಂಥ ಮನುಷ್ಯ, ಆತ ನಿಮ್ಮನ್ನು ಎಲ್ಲಿ ಒಡ್ಡರಾಮ ಅಂತೇಳಿ ಕೇಳ್ತಾ ಇದ್ದಾನ ಅಂತಂದಾಗ ಸಿದ್ದರಾಮೇಶ್ವರರು ಬಂದ್ರು. ಯಾರು ನೋಡೋ ನಡಿ ಅಂತೇಳಿ ಅಲ್ಲ ಮರ ಸಮೀಪ ಬಂದ್ರು. ಅಲ್ಲ ಮರ ಸಮೀಪ ಹೆಂಗ ಬಂದ್ರು ಅಂತಂದ್ರೆ ಅತ್ಯಂತ ಕೋಪ. ಯಾರೋ ನಮ್ಗೆ ಒಂದ್ ಸ್ವಲ್ಪ ಬೈದ್ರೆ ಕೋಪ ಬರ್ತದ ಅಂತದ್ರಾಗ ಸಿದ್ದರಾಮರಿಗೆ, ಶಿವಭಕ್ತರಾಗಿರ್ತಕ್ಕಂಥ ಸಿದ್ದರಾಮರಿಗೆ ಒಡ್ಡರಾಮ ಅಂದಾಗ ಕೋಪ ನೆತ್ತಿಗೇರಿತ್ತು. ಬಂದ್ರು. ಅಲ್ಲಮ ಪ್ರಭು ನೋಡಿ ಯಾರನಿ ಅಂತ ಕೇಳೋದ್ರಾಗನೆ ಮೂರನೇ ಕಣ್ಣಿಂದ ಏನಾಯ್ತಂತ ಬೆಂಕಿ ಹುಡ್ತಂತ. ಅಂದ್ರೆ ಅಷ್ಟು ಜ್ವಾಲೆ ಹುಟ್ಟಬೇಕಂತಂದ್ರೆ ಆ ಸಿದ್ದರಾಮೇಶ್ವರರ ಕೋಪ ಹೆಂಗಿರ್ಬೇಕು ಅಂತ. ಅವಾಗ ಅಲ್ಲಮರು ಆ ಕೋಪವನ್ನು ಒಂದು ಕ್ಷಣ ಹಿಂಗ ಕಣ್ಣಿನಿಂದ ಹಿಂಗ ನೋಡಿದ್ರಂತ. ಅಷ್ಟೊತ್ತಿಗಾಗ್ಲೇ ಅಲ್ಲೆಲ್ಲ ನೆಲದ ಮೇಲೆಲ್ಲ ಬೆಂಕಿಯ ಜ್ವಾಲೆ ಹತ್ಕೋತಾ ಇತ್ತಂತ. ಒಂದು ಕ್ಷಣ ಹಿಂಗ ನೋಡಿದಾಗ, ಅಲ್ಲಮರ ಕಣ್ಣಿನಿಂದ ಒಂದು ಕ್ಷಣ ನೋಡಿದಾಗ ಆ ಸಿದ್ದರಾಮೇಶ್ವರರ ಕಣ್ಣಿನ ಉರಿ ಹೆಂಗಾಯ್ತು ಅಂತಂದ್ರೆ ಶಿವ ಹಾಲಾಹಲ ಕುಡಿದು ಲೋಕ ಕಲ್ಯಾಣ ಮಾಡ್ದಂಗ ಆ ಬೆಂಕಿ ಎಲ್ಲ ನಂದಿ ಹೋಯ್ತು ಅಂತ ಹೇಳಿ ಇದು ಪ್ರಸಂಗ. ಈ ರೀತಿ ಸಿದ್ದರಾಮರ ಕೋಪವನ್ನು ಶಮನ ಮಾಡಿದ್ದು ಅಲ್ಲಿ ಅವಾಗ ಸಿದ್ದರಾಮರಿಗೆ ಗೊತ್ತಾಯ್ತು, ಓಹೋ ಇವರು ಅಂತಿಂತ ವ್ಯಕ್ತಿ ಅಲ್ಲ, ಇವರು ಬಹಳ ಒಂದು ಅಗಾಧ ಶಕ್ತಿ ಇರ್ತಕ್ಕಂಥ ವ್ಯಕ್ತಿಗಳೇ ಇರಬಹುದು ಅಂತ ಹೇಳಿ ಕೋಪವನ್ನು ಶಮನ ಮಾಡಿಕೊಂಡು ಕೇಳ್ತಾರ. ಅವಾಗ ಅಲ್ಲಮರು ತಮ್ಮ ಸಂವಾದವನ್ನು ಶುರು ಮಾಡ್ತಾರ. ಸಿದ್ದರಾಮರಿಗೆ ಕೇಳ್ತಾರಂತ. ಅದು ನಾನು ಸಂಕ್ಷಿಪ್ತ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಸಮಯದ ಅಭಾವ. ಅಲ್ಲಪ್ಪ, ನೀನು ಇಷ್ಟೊಂದು ಲೋಕ ಕಲ್ಯಾಣದ ಕೆಲಸವನ್ನು ಮಾಡ್ತಾ ಇದ್ದಿ, ಕೆರೆಯನ್ನು ಕಟ್ಟಿಸ್ತಾ ಇದ್ದಿ, ಗುಡಿಯನ್ನು ಕಟ್ಟಿಸಿದಿ, ಜನರಿಗೆ ಅನ್ನವನ್ನು ಹಾಕ್ತಾ ಇದ್ದಿ, ಇಷ್ಟೆಲ್ಲ ಮಾಡ್ತಾ ಇದ್ದಿ, ಇದರಿಂದ ಏನು ಪ್ರಯೋಜನ ಅಂತ.
ಹಾಗಾದ್ರೆ ಸಿದ್ದರಾಮಯ್ಯ ಕೇಳ್ತಾರೆ, ಇದೆಲ್ಲ ಮಾಡಬಾರ್ದಾ? ಮಾಡಬೇಕು ನಿಜ, ಲೋಕ ಕಲ್ಯಾಣಕ್ಕಾಗಿ ಸಮಾಜ ಸುಧಾರಣೆಗಾಗಿ ಮಾಡಬೇಕು ನಿಜ. ಆದ್ರೆ ನಿನ್ನಲ್ಲಿ ಒಂದು ಶಕ್ತಿ ಇದೆ, ಅದು ಅಂತರಂಗದ ಶಕ್ತಿ. ಆ ಶಕ್ತಿ ಹೊರಗೆ ಬರ್ಬೇಕಾಗ್ಯದ ಈಗ. ಆದ ಕಾರಣ ಅಲ್ಲಿ ಬಹಳ ಸುಂದರವಾಗಿರ್ತಕ್ಕಂಥ.